ನಮಸ್ಕಾರ ಎಲ್ರಿಗೂ, YT explainer Kannada YouTube ಚಾನಲ್ಗೆ ಸ್ವಾಗತ. ಸೊ ಗೃಹಲಕ್ಷ್ಮಿ ಯೋಜನೆಯ ಹಣ 3 ತಿಂಗಳಿಂದ ಬರ್ತಾ ಇಲ್ಲ ಅಂತ ಕಂಪ್ಲೇಂಟ್ ಬರ್ತಾ ಇದೆ. ಸೊ ಇದರ ನಡುವೆನೇ ಒಂದು ತಿಂಗಳ ಕಂತನ್ನು ಮಾತ್ರನೇ ಜಮಾ ಮಾಡಲಾಗಿದೆ. ಸೊ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಸೊ ಇವಾಗ ಸ್ವಸಹಾಯ ಸಂಘ ರಚನೆಗೂ ಕೂಡ ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಅಂತ ತಿಳಿಸಲಾಗ್ತಿದೆ. ಸೊ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಸಚಿವರು ಇವಾಗ ಆಲ್ರೆಡಿ ಬ್ಯಾಂಕ್ ಅಧಿಕಾರಿಗಳೊಂದಿಗೆ ಇದರ ಬಗ್ಗೆ ಒಂದು ಮೀಟಿಂಗ್ನು ಕೂಡ ಮಾಡಿದ್ದಾರೆ. ಸೊ ಪ್ರಾಯೋಗಿಕವಾಗಿ 500 ಸಂಘಗಳನ್ನು ರಚಿಸುವ ಬಗ್ಗೆ ಮಾಹಿತಿ ಇದೆ. ಸೊ ಈ ಯೋಜನೆಯನ್ನು ಅಕ್ಟೋಬರ್ ತಿಂಗಳಿನಲ್ಲಿ ಜಾರಿಗೆ ಬರುವ ಸಾಧ್ಯತೆಗಳಿದೆ. ಸೊ ಗೃಹಲಕ್ಷ್ಮಿ ಸ್ವಸಹಾಯ ಸಂಘ ಯೋಜನೆಯ ಬಗ್ಗೆ ಕಾಂಗ್ರೆಸ್ ಸರ್ಕಾರ ನಿರ್ಧಾರ ಮಾಡಲಿದೆ. ಸೊ ಅಕ್ಟೋಬರ್ ತಿಂಗಳಲ್ಲಿನೇ ಈ ಯೋಜನೆ ಜಾರಿಗೆ ಬರುತ್ತೆ ಅಂತಲೂ ಕೂಡ ತಿಳಿಸಲಾಗ್ತಿದೆ. ಸೊ ಗೃಹಲಕ್ಷ್ಮಿ ಯೋಜನೆಯ ಲಾಭ ಪಡೆದುಕೊಳ್ತಿರುವ ಮಹಿಳೆಯರ ಸಂಘವನ್ನು, ಮಹಿಳೆಯರ ಸ್ವಸಹಾಯ ಸಂಘವನ್ನು ಮಾಡೋದಕ್ಕೋಸ್ಕರ ಯೋಜಿಸಲಾಗ್ತಿದೆ. ಸೊ ಈ ಚಾನಲ್ಗೆ ಏನಾದರೂ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.